ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಲಿವರ್ ಗೊಜ್ಜು ಮತ್ತು ಮುದ್ದೆ, ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಲಿವರ್ ಗೊಜ್ಜು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಗೆಣಸು ತಂದಿದ್ವಿ, ಸ್ವಲ್ಪ ಗೆಣಸು ಬೇಯಿಸ್ತಿದ್ದೀನಿ. ಗೆಣಸಿನ ನೀರು ಹಾಕದೆ ಹಬೆಲೆ ಹೇಗೆ ಬೇಯಿಸೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಇಡ್ಲಿ ಪಾತ್ರೆಗೆ ಒಂದು ಪಾ ತಟ್ಟೆ ಇಟ್ಕೊಂಡಿದ್ದೀನಿ. ತಟ್ಟೆ ಅದು ಜಾಲರ ತಟ್ಟೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಇಡ್ಲಿ ಗೆಣಸೆಲ್ಲ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಕಾಲು ಗಂಟೆ ನಾವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಗೆಣಸು ಕ್ಲ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ, ಬೆಂದೋಗುತ್ತೆ. ನೋಡಿ, ಇವಾಗ ಲಿವರ್ ಗೊಜ್ಜು ಮಾಡೋದಕ್ಕೆ ನಾನು ಇವಾಗ ಲಿವರ್ ಗೊಜ್ಜಿಗೆ ಬರೀ ಲಿವರ್ ತೊಗೊಂಡಿದ್ದೀನಿ, ಗುಂಡಕಾಯಿ ತೊಗೊಂಡಿಲ್ಲ. ಇದಕ್ಕೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡದು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷ ನಾವು ಸ್ವಲ್ಪ ಈರುಳ್ಳಿ ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ತಿದ್ದೀನಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಅಂದರೆ ನಾವು ಲಿವರಲ್ಲಿ ಸ್ವಲ್ಪ ಕೌಚ್ ವಾಸನೆ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅರಿಶಿನ ಹಾಕ್ಕೋಬೇಕಾಗುತ್ತೆ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋಗೋ ತನಕ ಇದ್ದರೆ ಸಾಕು. ಒಂದು ಕಾಲು ಟೀ ಸ್ಪೂನಷ್ಟು ನಾನು ಬರೀ ಚಕ್ಕೆ ಲವಂಗ ಪುಡಿ ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಪುಡಿ ಮಾಡೋದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ ಇಷ್ಟರಲ್ಲೇ. ನೋಡಿ, ಇವಾಗ ಹಾಕಿ ನಾವು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ತಿರುಗಿಸ್ಕೊಂಡಿದ್ದಾದಮೇಲೆ ನಾವು ಇವಾಗ ಲಿವರ್ನ ಇದಕ್ಕೆ ಸೇರಿಸ್ಕೊಂಬಿಡೋಣ. ಲಿವರ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿರೋದನ್ನು ನಾನು ಇವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಲಿವರ್ ಇತ್ತು, ಇದನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಲಿವರ್ನ ಸೇರಿಸ್ಕೊಂಡು ಸ್ವಲ್ಪ ನಿಧಾನಕ್ಕೆ ಲಿವರ್ನ ನಾನು ಫಸ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ನೀರು ಹಾಕಿ ನಾನು ಚೆನ್ನಾಗಿ ಅರ್ಧಂಬರ್ಧ ಬೇಯಿಸ್ಕೊಂಡಿದ್ದೆ. ಅರ್ಧಂಬರ್ಧ ಬೇಯಿಸ್ಕೊಂಡಾಗ ನಮಗೇನಾಗುತ್ತೆ ಅಂದರೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಹಸಿದೆ ಕಟ್ ಮಾಡೋಕ್ಕೋದ್ರೆ ನಮಗೆ ಅದೆಲ್ಲ ಬ್ಲಡ್ಡೆಲ್ಲ ಆಗಿ ಮತ್ತೆ ಗಲೀಜು ಗಲೀಜಾಗ್ಬಿಟ್ಟು ಮತ್ತು ಅದು ಸರಿಯಾಗಿ ಕಟ್ಟಾಗೋದಿಲ್ಲ, ನಮಗೆ ಹೆಂಗೆಂಗೋ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಯಿಸ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕ ಬೇಯಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ನಾನು ಬೇಯಿಸಿರೋದ್ರಲ್ಲೇ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಗೊಜ್ಜು ಬೇಕಲ್ವ ಅಂತೇಳಿ. ನಾನು ಇದಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ತಿರುಗಿಸ್ಕೊಂಡು ಒಂದೆರಡು ಮೂರು ನಿಮಿಷ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡಿದ್ದಾದಮೇಲೆ ನಾನು ಎರಡು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಮುಂಚೆನೂ ಲಿವರ್ ಗೊಜ್ಜು ಮಾಡಿದ್ದೀನಿ, ಮಾಡಿರೋದನ್ನು ನೋಡಿರ್ತೀರ. ನೋಡಿ, ಇದು ನಾನು ಸ್ವಲ್ಪ ಗೋಡಂಬಿನೂ ಬಾದಾಮಿನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಗಟ್ಟಿ ಬರುತ್ತೆ ಗೊಜ್ಜು ಅಂತೇಳಿ. ಇವಾಗ ನೋಡಿ, ಅದನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ತಿರುಗಿಸ್ಬಿಟ್ಟು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಇದು ಲಿವರ್ ಗೊಜ್ಜು ರೆಡಿಯಾಗಿದೆ ಇವಾಗ. ನೋಡಿ, ನಮ್ಮ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿದ್ಮೇಲೆ ನಮಗೆ ಲಿವರ್ ಫ್ರೈ ರೆಡಿಯಾಗೋಗಿರುತ್ತೆ, ಗೊಜ್ಜು ರೆಡಿಯಾಗಿರುತ್ತೆ. ನೋಡಿ, ನೀವು ಮಾಡಿ ನೋಡಿ ಒಂದು ಸಾರಿಯೇ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮೂಲಕ ತಿಳಿಸಿ, ಟ್ರೈ ಮಾಡಿ ನೋಡಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋ ಬ ಬೆಲ್ ಬಟನ್ ಒತ್ತಿದಾಗ ನಾನು ಹಾಕೋ ವೀಡಿಯೋ ಪ್ರತಿಯೊಂದು ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ನೋಡಿ, ನಾನು ಮುದ್ದೆ ಮಾಡೋದಕ್ಕೆ ಸ್ವಲ್ಪ ಅನ್ನ ಇತ್ತು, ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಳ್ತಿದ್ದೀನಿ. ರ ಬರೀ ರಾಗಿ ಹಸಿಟ್ಟಿನ ಮುದ್ದೆ ಇನ್ನೊಂದು ಸರಿ ತೋರಿಸ್ಕೊಡ್ತೀನಿ. ನಾನು ಒಂದೇ ಒಂದು ಕಪ್ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಿನಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಒಂದು ಕಪ್ಪಿನಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಸ್ವಲ್ಪ ಒಂದು ಐದು ನಿಮಿಷ ನಾವು ಬೇಯಕ್ಕೆ ಬಿಡೋಣ. ಬೇಯಕ್ಕೆ ಬಿಟ್ಬಿಟ್ಟು ನಾವು ಮುದ್ದೆ ಕೋಲಿಂದ ಚೆನ್ನಾಗಿ ತಿರುಗಿಸ್ಕೊಳ್ತಿದ್ದೀನಿ. ಮ ಕೆಲವರು ಕುಕ್ಕರಲ್ಲಿ ಮಾಡ್ತಾರೆ, ಕೆಲವರು ಬಾಣಲೀಲಿ ಮಾಡ್ತಾರೆ. ನಾನು ಈಗ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ. ಇದು ಅನ್ನ ಹಾಕಿ ಅನ್ನ ಅಥವಾ ನುಚ್ಚು ಹಾಕಿ ಮಾಡೋದು ಬಂದ್ಬಿಟ್ಟು ತುಂಬ ಈಸಿಯಾಗಿರುತ್ತೆ. ಚೆ ಗೊತ್ತಿಲ್ಲದೆ ಇರೋರು ಕೂಡ ಮಾಡ್ಕೋಬೋದಾಗುತ್ತೆ, ಗಂಟು ಬರೋದಿಲ್ಲ. ರಾಗಿ ಬರೀ ರಾಗಿ ಹಿಟ್ಟು ಮುದ್ದೆ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಗಂಟು ಬಂದೇ ಬರುತ್ತೆ, ಅದು ಹುಷಾರಾಗಿ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಬೆಂದಿದೆಯಾ ಇಲ್ವಾ ಅಂತೇಳಿ ನಮಗೆ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ. ಅದು ಪಾತ್ರೆಗೆ ಅಂಟ್ತಿಲ್ಲ ಆಗ ಗೊತ್ತಾಗುತ್ತೆ. ನೀರು ಎದ್ಕೊಂಡು ನಾವು ಕೈಯಲ್ಲಿ ಅಂಟಿಸಿದಾಗ ಅಂಟೋದಿಲ್ಲ. ನಮಗೆ ಮುದ್ದೆ ತೊಳಸ್ಬೇಕಾದ್ರೆ ಕೂಡ ಕಲ್ಲು ಕೂಡ ಅಂಟೋದಿಲ್ಲ. ಆ ರೀತಿ ನಾವು ಮುದ್ದೆನ ತೊಳಸ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಕಡ್ಡೀಲಿ ಇರೋದನ್ನೆಲ್ಲ ತಕ್ಕೊಂಡಿದ್ದೀನಿ. ಮುದ್ದೆನೆಲ್ಲ ಒಂದರಲ್ಲೇ ಹಾಕ್ಕೊಂಡು ನಾವು ಇವಾಗ ನೋಡಿ ಚೆನ್ನಾಗಿ ನಾವು ಮಿದಿಬೇಕಾಗುತ್ತೆ. ಚೆನ್ನಾಗಿ ಮಿದ್ದು ನಾವು ಮುದ್ದೆನ ನೋಡಿ ಈ ಹದಕ್ಕೆ ಮಾಡಿಕೊಂಡು ಮುದ್ದೆ ಮಾಡ್ಕೋಬೇಕಾಗುತ್ತೆ. ಮುದ್ದೆನೂ ಮಾಡಿದ್ದೆ ನೋಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುದ್ದೆ ಮಾಡೋಕ್ಕೆ ಗೊತ್ತಿಲ್ಲದೆ ಇರೋರು ಮಾಡ್ಬೋದು ಇದನ್ನು. ಮಾ ನೀವು ಮನೇಲಿ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಯಿತು ಅಂತ. ನಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವೀಡಿಯೋ ಹೇಗಿತ್ತು ಅಂತೇಳಿ ತಿಳಿಸಿ. ಚೆನ್ನಾಗಿಲ್ಲ ಅಂದರೂ ತಿಳಿಸಿ, ಪರವಾಗಿಲ್ಲ. ನೋಡಿ, ಮುದ್ದೆ ಮಾಡಿದ್ಮೇಲೆ ಆವಾಗಿಂದ ಅವಾಗೆ ನಾವು ತೊಳ್ಕೊಂಬಿಟ್ರೆ ಕ್ಲೀನಾಗಿ ನಾವೆಲ್ಲ ಇದು ಮಾಡ್ಕೊಂಬಿಟ್ರೆ ಮುದ್ದೆನೂ ಅಂಟಿಲ್ಲ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ನಾವು ಉಜ್ಕೊಂಡು ತೊಳ್ಕೊಂಬಿಟ್ರೆ, ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ಕ್ಲೀನಾಗೂ ಇರುತ್ತೆ. ಮತ್ತು ಅದು ಮುದ್ದೆ ಅಂಟಂಟಾಗಿರೋದಿಲ್ಲ, ನಮಗೆ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ಇವಾಗ ನಾನು ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನಕ್ಕೆ ಇಟ್ಕೊಂಡು ಅನ್ನ ಕೂಡ ಮಾಡ್ಕೊಂಬಿಡ್ತಾಯಿದ್ದೀನಿ. ನೋಡಿ, ನನ್ನದು ಇನ್ನೊಂದು ಇಂದ್ರಾಣಿ ಇಂದ್ರಾ ವ್ಲಾಗ್ಸ್ ಅಂತಿದೆ, ಅದನ್ನು ಕೂಡ ನೀವು ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಈ ಚಾನಲ್ಗೆ ಯಾವ ಥರ ಸಹಾಯ ಮಾಡ್ತಿದ್ದೀರೋ ಅದೇ ಥರ ಆ ಚಾನಲ್ಗೂ ನೀವು ಸಹಾಯ ಮಾಡಬೇಕಂತ ಕೇಳ್ಕೊಳ್ತೀನಿ. ಇಂದ್ರಾಣಿ ಇಂದ್ರಾ ವ್ಲಾಗ್ಸ್ ಇತ್ತು, ಅದು ಬಂದು ಯಾವುದೋ ಕಾರಣದಿಂದ ಚಾನಲು ಫೋನು ಡಿಲೀಟ್ ಆಗಿಬಿಟ್ಟು ಚಾನಲ್ ಹೊರಟೋಗ್ಬಿಡ್ತು. ದಯವಿಟ್ಟು ಇನ್ನೊಂದು ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.